ಸಹಾಯ ಸಹಕಾರ ತಗೊಂಡು ನಾವು ದೊಡ್ಡವರಾಗಿರ್ತೀವಿ ಅಂದಮೇಲೆ, ನಮ್ಮ ಮನೆಯಲ್ಲಿ ಮಂಗಲ ಕಾರ್ಯ ನಡೆಯುವ ಸಂದರ್ಭದಲ್ಲಿ ನಾವು ಮಂಗಲ ಕಾರ್ಯವನ್ನು ಮಾಡುವುದರ ನಿಮಿತ್ತವಾಗಿ ಸಮಾಜದಲ್ಲಿ ಇರುವಂಥ ತೊಂದರೆ ಅನುಭವಿಸ್ತಾ ಇರುವಂಥ ಮತ್ತು ನ್ಯೂನ್ಯತೆ ಇರುವಂಥ, ಬಡತನ ಇರುವಂಥ ಮತ್ತು ಅಪ್ಪ ಅಮ್ಮ ಇಲ್ಲದೆ ಇರುವಂಥ ಕುಟುಂಬಗಳು ಭಾರತದಲ್ಲಿ ಬೇಕಾದಷ್ಟು ಇರ್ತವೆ. ಅಂಥ ಕುಟುಂಬಗಳಿಗೆ ನಮ್ಮ ಮನೆಯಲ್ಲಿ ಮಂಗಲ ಕಾರ್ಯ ನಡೆಯುವ ಸಂದರ್ಭದಲ್ಲಿ ಒಂದು ಸ್ವಲ್ಪ ನಿಧಿಯನ್ನು ತೆಗೆದಿಟ್ಟು ಕೊಟ್ಟರೆ ಆ ನಿಧಿಯಿಂದ ಬೇರೆಯವರು ಕಾರ್ಯಗಳನ್ನು ಮಾಡ್ತಾರಲ್ಲ, ಆ ಕಾರ್ಯಕ್ಕೋಸ್ಕರ ಇವರು ಕೊಟ್ಟಂತ ಹಣ ವಿನಿಯೋಗ ಆಗ್ತದೆ, ಅವರು ಸಂತೋಷವಾಗಿರ್ತಾರೆ, ಇವರಿಗೆ ಪುಣ್ಯ ಪ್ರಾಪ್ತಿ ಆಗ್ತದೆ. ಅದಕ್ಕೋಸ್ಕರ ಮಂಗಲ ನಿಧಿ ಮಾಡ್ತಾರೆ. ಇವರೇನೋ ಒಂದಿಷ್ಟು ನಿಧಿ ಅಂತ ಕೊಡ್ತಾರೆ, ಅದು ಎಲ್ಲಿಗೆ ಹೋಗ್ತದೆ? ಆ ಹಣ ಸೇವಾ ವಿಭಾಗ ಅಂತಿರುತ್ತೆ ಸಂಘದಲ್ಲಿ, ಅಲ್ಲಿಗೆ ಹೋಗುತ್ತೆ. ಆ ಹಣ ತಗೊಂಡು ಏನ್ ಮಾಡ್ತಾರೆ? ಇವತ್ತು ಗದಗ ಬಂದಿರಿ, ಇದು ಮುಗಿದ ಮೇಲೆ ಅಲ್ಲಿ ಹೋಗಿ ಬರ್ರಿ, ಇಲ್ಲಿ ಒಂದು ಐತ್ ನೋಡ್ರಿ, ಅದ್ರ ಹೆಸರು ದತ್ತು ಸ್ವೀಕಾರ ಕೇಂದ್ರ ಅಂತ. ಕೆಲವ್ರದ್ದು ಲಕ್ಷ್ಯ ಇಲ್ಲ, ಏನೋ ಖಾಲಿ ಮಾತಾಡಕತ್ತಾನ ಅಂತ ಹೇಳಿ. ಇಲ್ಲೊಂದು ದತ್ತು ಸ್ವೀಕಾರ ಕೇಂದ್ರ ಇದೆ. ಆ ದತ್ತು ಸ್ವೀಕಾರ ಕೇಂದ್ರದಲ್ಲಿ ಒಂದು 8ರಿಂದ 10 ಕೂಸಿರ್ತವೆ. ಆ ಕೂಸಿನ ತಂದೆ ಯಾರು, ತಾಯಿ ಯಾರು ಒಟ್ಟ ಗೊತ್ತಿರಂಗಿಲ್ಲ. ಅವೆಲ್ಲ ಬಿಸಾಕಿದ್ದು, ಪಾಪ ದವಾಖಾನಿಲಿ ಅವ್ರ ತಾಯಿ ಸತ್ತಿರೋದು, ಆ ಕೂಸಲ್ಲಿ ಇಟ್ಕೊಂಡಿರ್ತಾರೆ. ಆ ಕೂಸನ್ನು ಯಾರಿಗೆ ಕೊಡ್ತಾರೆ ಅಂದ್ರೆ ಯಾರಿಗೆ ಮಕ್ಕಳು ಇರುವುದಿಲ್ಲ ಅವ್ರಿಗೆ ಕೊಡ್ತಾರೆ. ಆ ಕೂಸು ಯಾರು ನೋಡ್ಕೊಂತಾರಂದ್ರೆ ಆ ಓಣ್ಯಾಗಿರುವಂತ ತಾಯಂದಿರು ಯಾರು ಇರ್ತಾರೆ, ಆ ಬಂದು ಆ ಕೂಸು ನೋಡ್ಕೋತಾರೆ. ತಂದು ಮಗು ಇದ್ರೆ ಆ ಮಗುವಿಗೂ ಹಾಲು ಕುಡಿಸ್ತಾಳೆ, ಅಲ್ಲಿರುವಂತ ಅನಾಥ ಮಗುವಿಗೂ ಹಾಲು ಕುಡಿಸ್ತಾಳೆ. ಅದು ಒಂದು ವಯಸ್ಸಿಗೆ ಬರೋದ್ರೊಳಗೆ ಒಂದು ನಿಯಮಾವಳಿ ಪ್ರಕಾರ ಅಪ್ಪ ಅಮ್ಮ ಇಲ್ದಿರೋ ತಂದೆ ತಾಯಿಗೆ ಆ ಮಗುನ ದತ್ತು ಕೊಡ್ತಾರೆ ಸರ್ಕಾರಿ ನಿಯಮಾವಳಿ. ಆ ಮಕ್ಕಳನ್ನ ನೋಡಕ್ಕೆ ಏನ್ ಐದಾರು ಜನ ತಾಯಿಂದ್ರ ಅಲ್ಲಿ ಬರ್ತಾರಲ್ಲ, ಅವರ ಜೀವನೋಪಾಯಕ್ಕಾಗಿ ಸಂಭಾವನೆ ಕೊಡ್ತಾರೆ. ಆ ಸಂಭಾವನೆ ಯಾರ್ದು ಅಂದ್ರೆ ಯಲ್ಲಪ್ಪ ಅರಕಸಾಲಿ ಅವ್ರು ಕೊಟ್ರಲ್ಲ, ಆ ಹಣ ಅಲ್ಲಿಗೆ ಹೋಗುತ್ತೆ. ನಿಜವಾಗಿಯೂ ಸತ್ಪಾತ್ರಕ್ಕೆ ಸಲ್ಲಬೇಕು ಹಣ ಅಂತಂದ್ರೆ ಮಂಗಲ್ ನಿಧಿನಲ್ಲಿ ಅರ್ಪಣೆ ಮಾಡಬೇಕು. ಅದು ಎಷ್ಟೇ ಕೊಡ್ಲಿ ಅವರು, 10 ರೂಪಾಯಿ ಕೊಡ್ಲಿ, ಅದಕ್ಕೇನ ಇಷ್ಟು ಅಷ್ಟಂತಿಲ್ಲ. ಅದಕ್ಕಾಗಿ ಆ ಮಂಗಲ್ ನಿಧಿ ತಗೊಂಡು ಆ ಥರ ದತ್ತು ಸ್ವೀಕಾರ ಕೇಂದ್ರ ನಡೆಸಲಿಕ್ಕೆ, ಮಿಲಿಟರಿಯಲ್ಲಿ ಸೈನಿಕರು ಸತ್ತು ಅವರ ಮಕ್ಕಳ ಶಾಲೆ ಅಭ್ಯಾಸಕ್ಕಾಗಿ, ಸುನಾಮಿಯಲ್ಲಿ ಮನೆ ಕಳ್ಕೊಂಡಿರುವಂಥ ಮಕ್ಕಳಿಗಾಗಿ, ಅಂಗವಿಕಲ ಮಕ್ಕಳಿಗಾಗಿ, ಬೆಂಗಳೂರಿನಲ್ಲಿ ಚಿಂದಿ ಆಯುವಂಥ ಮಕ್ಕಳಿಗಾಗಿ ಸಂಘದಲ್ಲಿ ಕೊಡುವಂಥ ಮಂಗಲ್ ನಿಧಿ ಸದ್ವಿನಿಯೋಗ ಆಗುತ್ತೆ. ಅದಕ್ಕೋಸ್ಕರ ಈ ಮಂಗಲ್ ನಿಧಿ ಅರ್ಪಣೆ ಮಾಡಿರುವಂಥ ಈ ಕುಟುಂಬಗಳಿಗೆ ನಾನು ವಿಶೇಷವಾಗಿರತಕ್ಕಂಥ ಅಭಿವಂದನೆಗಳನ್ನು ತಮ್ಮೆಲ್ಲರ ಪರವಾಗಿ ಅರ್ಪಣೆ ಮಾಡ್ತೀನಿ. ಈಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಮಂಗಲ್ ನಿಧಿ ಮಾಡೋದು ಗೊತ್ತಿಲ್ಲ ಅನ್ನೋರು ಏನ್ ಮಾಡ್ತಾರೆ ಅಂದ್ರೆ ದುಂದು ವೆಚ್ಚ ಮಾಡ್ತಾರೆ. ಆ ದುಂದು ವೆಚ್ಚವನ್ನ ಕಡಿಮೆ ಮಾಡಿ ಮಂಗಲ ನಿಧಿಯನ್ನ ಅರ್ಪಣೆ ಮಾಡಿದ್ರೆ ಆ ಶುಭ ಕಾರ್ಯ ಮಾಡಿದ್ದಕ್ಕೆ ಪುಣ್ಯ ಪ್ರಾಪ್ತಿಯಾಗಿ ಅದು ನಿರ್ವಿಘ್ನವಾಗಿ ನೆರವೇರ್ತದೆ ಅನ್ನುವಂಥದ್ದು ಭಾರತೀಯ ಪರಂಪರೆಯಲ್ಲಿ ಬೆಳೆದು ಬಂದಂಥದ್ದು. ಅದಕ್ಕಾಗಿ ಹುಟ್ಟುಹಬ್ಬ ಮಾಡುವಾಗ ಈ ಮಂಗಲ ನಿಧಿ ಅರ್ಪಣೆ ಮಾಡಬಹುದು. ಈಗ ಎಲ್ಲರೂ ಹುಟ್ಟಹಬ್ಬ ಹೆಂಗ್ ಮಾಡ್ತಾರೆ? ಒಂದಿಷ್ಟು ಪಟಾಕ್ಷಿ ತಂದಿರ್ತಾರೆ, ಹೊರಗಡೆ ಪಟಾಕ್ಷಿ ಹಾರಿಸ್ತಿರ್ತಾರೆ.
ಕೇಕ್ ತರ್ತೇವೆ.
ಇನ್ನು ಕೆಲವ್ರ ಮನೆಯೊಳಗ ಬ್ಯಾರೇನೂ ತಂದಿರ್ತಾರೆ ಸಾಯಂಕಾಲ ಕೊಡಕ, ಅದಕ್ಕೂ ಖರ್ಚು ಮಾಡ್ತಾರೆ. ವಿಪರೀತವಾಗಿ ವೆಚ್ಚವನ್ನು ಮಾಡಿ ಪ್ರಕೃತಿಯನ್ನು ಹಾಳು ಮಾಡಿ ಕೊನೆಗೆ ಒಂದು 5-6 ತಿಂಗಳು ಹಿಂದಿಂದ ಕೇಕ್ ತಗೊಂಡು ಬಂದು ಅದನ್ನು ಮುಂದಿಟ್ಟು ಅವನ ಕೈಯಾಗ ಒಂದು ಚಾಕು ಕೊಟ್ಟು ಹಚ್ಚಿರೋ ದೀಪನ ಆರಿಸಿ ಹ್ಯಾಪಿ ಬರ್ತ್ಡೇ ಟು you ಅಂತಾರ ಹುಡುಗನ. ಆ ಟಿವ್ಯಾಗ ನೋಡಿದ್ದೆ ಮಾಡ್ತಾರೆ. ಅದಕ್ಕೆ ಆ ಮಗ ಏನಾಗ್ತಾನಂದ್ರೆ ಇನ್ನೂ 17 ಆಗಿರೋದಿಲ್ಲ, ಆಗ್ಲೇ ಒಂದು ಊರ ಬೋರ್ಡ್ ಹಾಕಿರ್ತಾರೆ ಮತ್ತೆ ಹುಟ್ಟಿ ಬಾ ಅಂತೇಳಿ. ಅಟ್ಟೊತ್ತಿಗೆ ಹೋಗೇ ಬಿಟ್ಟಿರ್ತಾನ. ದೀಪವನ್ನ ಸಂಪೂರ್ಣವಾಗಿ ಬೆಳಗಿ ಮನೆಯಲ್ಲಿ ಸಿಹಿ ಅಡಿಗೆಯನ್ನ ಮಾಡಿ ಅವನದೇ ವಯಸ್ಸಿನ ಕಡುಬಡು ಮಕ್ಕಳನ್ನ ಕರ್ಕೊಂಡು ಬಂದು ಬಟ್ಟೆ ಬರೆ ಪುಸ್ತಕ ಊಟ ಕೊಟ್ಟು ಸಿಹಿ ಅಡಿಗೆಯನ್ನ ಊಟ ಮಾಡಿಸಿ ಯಾರು ಹುಟ್ಟಹಬ್ಬ ಮಾಡಿ ಆ ಸಮಯದಲ್ಲಿ ಮಂಗಲ್ನಿಧಿ ಸಮರ್ಪಣೆ ಮಾಡ್ತಾರೋ ಆ ಮಗುವಿಗೆ ಆ ಪುಣ್ಯ ಕಾರ್ಯದಿಂದಾಗಿ ಅವನ ಜೀವನ ಚೆನ್ನಾಗಿರ್ತದೆ. ಈ ರೀತಿ ಎಲ್ಲ ಮಾಡಿದ್ರೆ ಅದು ಹುಟ್ಟಹಬ್ಬ ಮಾಡಿದಂಗೆ ಆಗೋದಿಲ್ಲ, ಅವನ ಮುಂದಿನ ಹಬ್ಬ ಮಾಡ್ದಂಗೆ ಆಗ್ತದೆ. ಹಿರಿಯರ ಪುಣ್ಯತಿಥಿ ಸಮಯದಲ್ಲಿ, ಗೃಹ ಪ್ರವೇಶದ ಸಮಯದಲ್ಲೂ ಮಂಗಲ್ ನಿಧಿಯನ್ನು ಸಮರ್ಪಣೆ ಮಾಡೋದ್ರ ಮೂಲಕ ಭಾರತ ದೇಶದಲ್ಲಿರುವಂಥ ನ್ಯೂನ್ಯತೆಗಳು, ತೊಂದರೆಗಳು, ಬಡತನ ಮತ್ತು ಬಹಳಷ್ಟು ಅವಶ್ಯಕತೆ ಇರುವಂಥ ಕುಟುಂಬಗಳಿಗೆ ಸಂಘ ಪರಿವಾರದ ಮೂಲಕ ಮಂಗಲ್ ನಿಧಿ ಸಮರ್ಪಣೆ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತಿನ ನಿಶ್ಚಿತಾರ್ಥ ಸಭೆಯಲ್ಲಿ ಅರ್ಕಸಾಲಿ ಬಂಧುಗಳು ಎಲ್ಲರ ಹಿರಿಯರ ಸಮಕ್ಷಮ ಅವರು ಮಂಗಲ್ ನಿಧಿಯನ್ನು ಸಮರ್ಪಣೆ ಮಾಡಿದ್ದಾರೆ. ಇದೊಂದು ವಿಶೇಷವಾದಂಥ ಸ್ತುತ್ಯವಾದ ಕಾರ್ಯ ಅಂತ ಈ ಸಂದರ್ಭದಲ್ಲಿ ನೆನಪು ಮಾಡಿ, ತಾವೆಲ್ಲರೂ ಬಂದಿರೋರು ಕೊನೆ ಪಕ್ಷದಲ್ಲಿ ದಿನ 1 ರೂಪಾಯಿನಾದರೂ ಹುಂಡಿಲಿ ಹಾಕಿಬಿಟ್ಟು ಮುಂದಿನ ದಿನಗಳಲ್ಲಿ ಈ ಮಂಗಲ್ ನಿಧಿಗೆ ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಸಾರ್ಥಕ್ಯ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನೆನಪು ಮಾಡಿ, ಅವರ ಬದುಕು ಚೆನ್ನಾಗಿರಲಿ.